ಎಲ್ಲರಿಗೂ ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನೀವೆಲ್ಲರೂ ಆರಾಮದಿರಿ ಅನ್ನೋದು ನನ್ನ ಭಾವನೆ. ನಾವು ಆರಾಮದೇವಿ. ನಾನೀಗೊಂದು ಕನ್ನಡ ಪಿಕ್ಚರ್ ಸಾಂಗ್ ಹೇಳಾಕತ್ತೇನೆ. ಪಿಕ್ಚರ್ ಹೆಸರು ಆಪ್ತಮಿತ್ರ. ಈ ಪಿಕ್ಚರ್ನಾಗ ಡಾಕ್ಟರ್ ವಿಷ್ಣುವರ್ಧನ್, ರಮೇಶ್, ದ್ವಾರಕೀಶ್, ಸೌಂದರ್ಯ, ಪ್ರೇಮ ಮುಂತಾದವ್ರು ಆ್ಯಕ್ಟ್ ಮಾಡ್ಯಾರ. ಈ ಸಾಂಗ್ ಬರೆದವರು ವಿ ನಾಗೇಂದ್ರ ಪ್ರಸಾದ್ ಮತ್ತು ಈ ಸಾಂಗಿಗೆ ಮ್ಯೂಸಿಕ್ ಮಾಡಿದವರು ಗುರು ಕಿರಣ್. ಮತ್ತು ಈ ಸಾಂಗ್ ಹಾಡಿದವರು ಉದಿತ್ ನಾರಾಯಣ ಮತ್ತು ಚಿತ್ರ ಅವ್ರು ಹಾಡು ಹೇಳ್ಯಾರ. ನಾನೀಗ ಈ ಹಾಡಿನ ಕವರ್ ಸಾಂಗ್ ಹೇಳಾಕತ್ತೇನೆ, ಕೇಳ್ರಿ ಎಲ್ಲರೂ. ಇದು ಹಕ್ಕಿಯಲ್ಲ ಆದರೆ ಹಾರ್ತೈತಲ್ಲ, ಇದು ಗೂಳಿಯಲ್ಲ ಆದರೆ ಕೊಂಬೈತಲ್ಲ, ಬಾಲ ಇದ್ರೂನು ಕೋತಿಯಲ್ಲ, ಪಟ ಪಟ ಹಾರೋ ಗಾಳಿಪಟ, ಪಟ ಪಟ ಓಡೋ ಧೂಳಿಪಟ. ಇದು ಹಕ್ಕಿಯಲ್ಲ ಆದರೆ ಹಾರ್ತೈತಲ್ಲ, ಇದು ಗೂಳಿಯಲ್ಲ ಆದರೆ ಕೊಂಬೈತಲ್ಲ, ಬಾಲ ಇದ್ರೂನು ಕೋತಿಯಲ್ಲ, ಪಟ ಪಟ ಹಾರೋ ಗಾಳಿಪಟ, ಪಟ ಪಟ ಓಡೋ ಧೂಳಿಪಟ. ಮತ್ತೆ ಆಷಾಢ ಮೂಡುತ್ತಿದೆ, ಗಾಳಿನೂ ಬೀಸುತ್ತಿದೆ, ಆಹಾ, ಪಟ ಭೂಮಿನ ದಾಟುತ್ತಿದೆ, ದಾರ ನುಡಿಲೈತೆ, ಆಹಾ. ಮಾಂಜ ಹಾಕೋಣ ಬಾ, ಹೋ ಮಜ ಮಾಡೋಣ ಬಾ, ಬಣ್ಣ ಹಚ್ಚೋಣ ಬಾ, ಬಾನ ಮುಚ್ಚೋಣ ಬಾ, ಪಟ ಪ್ರಗತಿಯ ಸಂಕೇತವು. ಪಟ ಪಟ ಹಾರೋ ಗಾಳಿಪಟ, ಪಟ ಪಟ ಓಡೋ ಧೂಳಿಪಟ. ಇದು ಹಕ್ಕಿಯಲ್ಲ ಆದರೆ ಹಾರ್ತೈತಲ್ಲ, ಇದು ಗೂಳಿಯಲ್ಲ ಆದರೆ ಕೊಂಬೈತಲ್ಲ, ಬಾಲ ಇದ್ರೂನು ಕೋತಿಯಲ್ಲ, ಪಟ ಪಟ ಹಾರೋ ಗಾಳಿಪಟ, ಪಟ ಪಟ ಓಡೋ ಧೂಳಿಪಟ. ಪಟ ಮೇಲೇರಿ ಬೀಗುವುದು, ಒಮ್ಮೊಮ್ಮೆ ಬಾಗುವುದು ಕೇಳು, ಹೀಗೆ ಆಗಾಗ ಏರುವುದು ಆಗಾಗ ಇಳಿಯುವುದೇ ಬಾಳು. ಎಷ್ಟೇ ಮೇಲೋದರೂ ಚಿಕ್ಕವನಾಗೆ ಇರು ಅನ್ನೋ ನೀತಿ.
ಪಟಾನ್ ಪಟ ಹೇಳ್ತು ಗುರು, ಇದ ಮರೆತೋರು ಗೋತಾದ್ರು. ಪಟ ಪಟ ಹಾರೋ ಗಾಳಿಪಟ, ಪಟ ಪಟ ಓಡೋ ಧೂಳಿಪಟ. ಇದು ಹಕ್ಕಿಯಲ್ಲ ಆದ್ರೆ ಹಾರ್ತೈತಲ್ಲ, ಇದು ಗೂಳಿಯಲ್ಲ ಆದ್ರೆ ಕೊಂಬೈತಲ್ಲ, ಬಾಲ ಇದ್ರೂನು ಕೋತಿಯಲ್ಲ. ಪಟ ಪಟ ಹಾರೋ ಗಾಳಿಪಟ, ಪಟ ಪಟ ಓಡೋ ಧೂಳಿಪಟ, ಪಟ ಪಟ ಹಾರೋ ಗಾಳಿಪಟ, ಪಟ ಪಟ ಓಡೋ ಧೂಳಿಪಟ.
ನಾ ಹಾಡಿದ ಹಾಡು ಕೇಳಿದವ್ರಿಗೆ ಎಲ್ಲರಿಗೂ thanks. ಮತ್ತು ನೆಕ್ಸ್ಟ್ ಇನ್ನೊಂದು ಹಾಡಿನೊಂದಿಗೆ ಬರ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್.